Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಮೆಸೇಜ್ ಸಹ ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು 2 ಕಾರ್ಡ್ಸ್ ನ ಕೊಟ್ಟಿದ್ದೀನಿ. ಫಸ್ಟ್ ಕಾರ್ಡ್ ಬಂದು ಲವರ್ಸ್ ಅಂಡ್ ಸೆಕೆಂಡ್ ಕಾರ್ಡ್ ಬಂದು ಸ್ಟಾರ್ ಕಾರ್ಡ್. ಇವೆರಡು ಕಾರ್ಡ್ ಅಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ ಗೈಸ್, ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಲವರ್ಸ್ ಕಾರ್ಡ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. So first message, I am not so happy as you think ಅಂತ ಬರ್ತಾ ಇದೆ. ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಅವರ ಜೀವನದಲ್ಲಿ ನೀನ್ ಅನ್ಕೊಂಡಂಗೆ ನಾನು ಖುಷಿಯಾಗಿಲ್ಲ, ಹ್ಯಾಪಿಯಾಗಿಲ್ಲ. ಸೊ ಮೇ ಬಿ ನೀವು ಅವರು ನನ್ನ ಬಿಟ್ಟು ನನ್ನಿಂದ ದೂರ ಆದ್ಮೇಲೆ ಅವ್ರು ತುಂಬಾ ಖುಷಿಯಾಗಿದ್ದಾರೆ, ಹ್ಯಾಪಿಯಾಗಿದ್ದಾರೆ ಅಂತ ನೀವು ಅನ್ಕೊಳ್ತಾ ಇದ್ದೀರಾ ಅಂತ ಅಂದ್ರೆ ಅದು ತಪ್ಪು. ಅವ್ರಿಗೂ ಕೂಡ ಗೊತ್ತಿದೆ ಅವ್ರು ನೀವು ಇದೇ ರೀತಿ ಯೋಚನೆ ಮಾಡಿರ್ತೀರಾ, ನಾನು ತುಂಬಾ ಖುಷಿಯಾಗಿರ್ತೀನಿ, ಹ್ಯಾಪಿಯಾಗಿರ್ತೀನಿ, ಸಂತೋಷವಾಗಿರ್ತೀನಿ, ಮಜಾ ಮಾಡ್ತಾ ಇದ್ದೀನಿ ನನ್ನ ಲೈಫ್ನ ಅಂತ ನೀವು ಅವ್ರ ಬಗ್ಗೆ ಹಾಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ನೀನ್ ಅನ್ಕೊಂಡಂಗೇನು ನಾನು ಖುಷಿಯಾಗಿಲ್ಲ, ಅವರ ಲೈಫಲ್ಲೂ ಕೂಡ ತುಂಬಾನೇ ನೋವುಗಳಿದೆ, ಪೇನ್ ಇದೆ, ಹರ್ಟ್ ಅಲ್ಲಿದ್ದಾರೆ, ಮೇ ಬಿ ಅವ್ರಿಗೂ ಕೂಡ ತುಂಬಾ ಕಷ್ಟಗಳಿದೆ, ಎಲ್ಲವೂ ಕೂಡ ಅವರು ಫೇಸ್ ಮಾಡ್ತಾ ಇದ್ದಾರೆ, ಬಟ್ ಅವರು ಅದನ್ನ ತೋರಿಸ್ಕೊಳ್ತಾ ಇಲ್ಲ. Okay, so second message, I want to apologise to you for all the pain that I caused you in the past ಅಂತ ಬರ್ತಾ ಇದೆ. ಸೊ ನಾನು ನಿನಗೆ ತುಂಬಾನೇ ಸಾರಿ ಕೇಳಬೇಕು, ಮನಸ್ಪೂರ್ವಕವಾಗಿ ನೀನು ನನ್ನ ಕ್ಷಮಿಸ್ಬೇಕು. ಯಾಕೆಂತ ಅಂದ್ರೆ ಈ ಹಿಂದೆ ನಾನು ನಿನಗೆ ತುಂಬಾನೇ ನೋವು ಮಾಡಿದೀನಿ, ಪೇನ್ ಮಾಡಿದೀನಿ, ಹರ್ಟ್ ಮಾಡಿದೀನಿ. ಸೊ ಅದು ಎಲ್ಲದಕ್ಕೂ ನಾನು ಸಾರಿನ ಕೇಳಬೇಕು, ಅಪೊಲಜೈಸ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. So definitely I want to apologise to you for all the pain that I caused you in the past. So ಈ ಹಿಂದೆ ಈ ಒಂದು ಪಾಸ್ಟ್ ಲೈಫಲ್ಲಿ, ಪಾಸ್ಟ್ ದಿನಗಳಲ್ಲಿ ನಿನಗೆ ನಾನು ತುಂಬಾನೇ ನೋವು ಮಾಡಿದ್ದೀನಿ, ಅದೆಲ್ಲದಕ್ಕೂ ನನ್ನ ಕಡೆಯಿಂದ I am really sorry. So sorry ಕೇಳಬೇಕು ಅನ್ಕೊಂಡಿದ್ದಾರೆ, ಅಪಾಲಜಿ ಕೇಳಬೇಕು ಅನ್ಕೊಂಡಿದ್ದಾರೆ. ಅವ್ರ ತಪ್ಪುಗಳು ಅವರಿಗೆ ರಿಯಲೈಸೇಷನ್ ಆಗಿದೆ. Okay, next, I will come back ಅಂತ ಬರ್ತಾ ಇದೆ. ಸೊ ಯಾರೆಲ್ಲ ನಿಮ್ಮ ಪಾರ್ಟ್ನರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ಅವರು ನನ್ನ ಲೈಫಲ್ಲಿ ಬರಬೇಕು, ರಿಕನ್ಸಿಲೇಷನ್ ಆಗಬೇಕು ಅಂತ, ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ನಾನು ನಿನ್ನ ಲೈಫಲ್ಲಿ ಬರ್ತೀನಿ, ಬರ್ತಾ ಇದ್ದೀನಿ. So may be reconciliation, reunion ಆಗೋದಕ್ಕೆ ನಿಮ್ಮ ವ್ಯಕ್ತಿ ರೆಡಿ ಇರಬಹುದು, ನಿಮ್ಮ ಲೈಫಲ್ಲಿ ಬರ್ಬೋದು, ಮಾತಾಡ್ಬೋದು, ಕಮ್ಯುನಿಕೇಟ್ ಮಾಡ್ಬೋದು. ಸೊ ಈ ಥರ ಎಲ್ಲ ಸಿಚುಯೇಷನು ನಿಮ್ಮ ಒಂದು ಲೈಫಲ್ಲಿ ಎದುರಾಗತ್ತೆ. ಓಕೆ, ಸೊ ವೆಯ್ಟ್ ಮಾಡಿ ನಿಮ್ಮ ಪಾರ್ಟ್ನರ್ಗೋಸ್ಕರ. I don't know when I felt love with you so much ಅಂತ ಬರ್ತಾ ಇದೆ. ನನಗೆ ಗೊತ್ತಿಲ್ಲ ನಿನ್ನ ಪ್ರೀತಿನಲ್ಲಿ ಹೇಗೆ ಬಿದ್ದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಗೊತ್ತಿಲ್ಲ ನಿಮ್ಮನ್ನ ಹೇಗೆ ಲವ್ ಮಾಡಿದ್ರು, ಹೇಗೆ ಪ್ರೀತಿಸಿದ್ರು. ಸೊ ಅವ್ರಿಗೆ ಇದು ಗೊತ್ತಿಲ್ಲ. I love you so much ಅಂತ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ನನಗೆ ನಿನ್ ಮೇಲೆ ಹೇಗೆ ಪ್ರೀತಿ ಆಯ್ತು, ಹೇಗೆ ಲವ್ ಆಯ್ತು. ಸೊ ನಾನು ನಿನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀನಿ, I love you so much ಇದು ಹೇಳ್ತಾ ಇದ್ದಾರೆ. Okay, beautiful. I miss you, I am really sorry I cheated you ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ನಿಮಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಅದು ಅವರಿಗೆ ರಿಯಲೈಸೇಷನ್ ಆಗಿದೆ, ಅವರ ಕರ್ಮ ಅವರಿಗೆ ಸಿಕ್ಕಿದೆ. ಸೊ ಆ ಕರ್ಮದಿಂದ ಇವಾಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಗಿಲ್ಟ್ ಫೀಲ್ ಆಗ್ತಾ ಇದೆ. ಸೊ ಹೇಳ್ತಾ ಇದ್ದಾರೆ, ನಾನು ನಿನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ, ನನ್ನ ಕ್ಷಮಿಸ್ಬಿಡಿ, ನನ್ನ ಸಾರಿ ಸಾರಿ ಕೇಳ್ತಾ ಇದ್ದಾರೆ. I am really sorry, ನನ್ನ ಕ್ಷಮಿಸ್ಬಿಡಿ, ತಪ್ಪಾಗಿದೆ ನನ್ನ ಕಡೆಯಿಂದ, ನಾನು ನಿಮಗೆ ಮೋಸ ಮಾಡಿದ್ದೀನಿ. ಇದು ನಿಮ್ಮ ವ್ಯಕ್ತಿ ಕಡೆಯಿಂದ ಬರ್ತಾ ಇರುವಂತಹ message. Okay, so next, thank you for loving me ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿ ಅವ್ರನ್ನ ನೀವು ತುಂಬಾನೇ ಪ್ರೀತಿ ಮಾಡಿದ್ದೀರಾ, ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ತುಂಬಾನೇ ಧನ್ಯವಾದಗಳು ನೀವು ನನ್ನ ಪ್ರೀತಿ ಮಾಡ್ತಾ ಇರೋದಕ್ಕೆ, ಪ್ರೀತಿಸಿದ್ದಕ್ಕೆ. I am really thankful to that ಅಂತ ಬರ್ತಾ ಇದೆ. ಸೊ ತುಂಬಾನೇ ಗ್ರ್ಯಾಟಿಟ್ಯೂಡ್ನ ಅರ್ಪಿಸ್ತಾ ಇದ್ದಾರೆ. So thank you for loving me ಅಂತ ಹೇಳ್ತಾ ಇದ್ದಾರೆ. Okay, so last and final message, I love you but you make me sad ಅಂತ ಬರ್ತಾ ಇದೆ. ನಾನು ನಿನ್ನನ್ನು ತುಂಬಾನೇ ಲವ್ ಮಾಡ್ತೀನಿ, ಪ್ರೀತಿ ಮಾಡ್ತೀನಿ, ಆದರೆ ನೀನು ನನಗೆ ಬೇಜಾರು ಮಾಡ್ತೀಯಾ, ಬೇಸರ ಮಾಡ್ತೀಯಾ. ಎಲ್ಲೋ ಒಂದು ಕಡೆ ನಿಮಗೆ ತುಂಬ ಬೇಗ ಕೋಪ ಬಂದ್ಬಿಡುತ್ತೆ ಅಥವಾ ಅವ್ರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಸೊ ಆಗೋ ಕಾರಣಕ್ಕೆ ನಿಮಗೆ ಹರ್ಟ್ ಆಗ್ಬೋದು, ಅವ್ರಿಗೂ ಕೂಡ ಬೇಜಾರಾಗ್ಬೋದು. ಸೊ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಲವ್ ಮಾಡ್ತಾ ಇದ್ದೀನಿ, ಆದರೆ ನೀನು ನಂಗೆ ಬೇಜಾರು ಮಾಡಿಸ್ತೀಯಾ, ತುಂಬ ಬೇಗ ಬೇಜಾರಾಗ್ಬಿಡ್ತಾರೆ ನಿಮ್ಮ ಪಾರ್ಟ್ನರ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವಾಗ ನೋಡೋಣ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಲೈಫ್ಗೆ, ನಿಮಗೆ, ನಿಮ್ಮ ಪಾರ್ಟ್ನರ್ಗೆ ಏಂಜಲ್ಸು ಏನು ಗೈಡೆನ್ಸ್ನ ಕೊಡಬೇಕು ಅನ್ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಣ. So let's begin.
Listen to your intuition, not the right time ಅಂತ ಬರ್ತಾ ಇದೆ. ಸೊ ಈ ಒಂದು ಪಾರ್ಟ್ನರ್ ಏನ್ ಹೇಳ್ತಾ ಇದ್ದಾರೆ ನಿಮ್ಮ ಕನೆಕ್ಷನ್ಗೆ, ಈ ಏಂಜಲ್ಸ್ ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನಿಮ್ಮ ಮನಸ್ಥಿತಿ, ನಿಮ್ಮ ಮನಸ್ಸು, ನಿಮ್ಮ ಇಂಟ್ಯೂಷನ್ ಏನ್ ಹೇಳ್ತಾ ಇದೆ ಅದನ್ನ ಗಮನವಿಟ್ಟು ಕೇಳಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ನಿಮ್ಮ ಇಂಟ್ಯೂಷನ್, ನಿಮ್ಮ ಮನಸ್ಸು ಏನೋ ಹೇಳ್ತಾ ಇದೆ ಈ ಒಂದು ಕನೆಕ್ಷನ್ ಬಗ್ಗೆ, ಈ ಒಂದು ಪರ್ಸನ್ ಬಗ್ಗೆ, ನಿಮ್ಮ ಒಂದು ಮನಸ್ಸಿನಲ್ಲಿರೋ ಎಲ್ಲಾ ಪ್ರಶ್ನೆಗಳಿಗೂ ಅದು ಉತ್ತರ ನೀಡ್ತಾ ಇರ್ಬೋದು, ಅಥವಾ ಅದು ಏನೋ ಹೇಳ್ತಾ ಇದೆ, ನಿಮ್ಗೆ ಸೈನ್ ಕೊಡ್ತಾ ಇದೆ, ಇಲ್ಲ ಇದು ಈ ರೀತಿ ಯೋಚನೆ ಮಾಡು, ಇಲ್ಲ ಇದು ಈ ರೀತಿ ಇದೆ ಅಂತ ನಿಮ್ಗೆ ಮನಸ್ಸು ಏನೋ ಹೇಳ್ತಾ ಇದೆ, ಅದನ್ನ ಇಲ್ಲಿ ಗಮನವಿಟ್ಟು ಕೇಳಿ ಅಂತ ಹೇಳ್ತಾ ಇದ್ದಾರೆ. So not the right time. So maybe ನೀವಿಬ್ರು ಒಂದಾಗೋದು ಇದು ಸರಿಯಾದ ಸಮಯ ಅಲ್ಲ, ಅಥವಾ ನೀವೇನ್ ಅನ್ಕೊಳ್ತಾ ಇದ್ರ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಪಾರ್ಟ್ನರ್ ಇಂದ ನನ್ಗೆ ಇದು ಸಿಗಬೇಕು ಅಂತ ನೀವೇನ್ ಆಸೆ ಪಡ್ತಾ ಇದ್ದೀರಾ, ಅದು ಆಗತ್ತೆ, ಬಟ್ ಅದನ್ನ ಇವಾಗ ನಿಮಗೆ ಸಿಗೋದಿಲ್ಲ, ಇದು ಸರಿಯಾದ ಸಮಯ ಅಲ್ಲ ಅದು ನಿಮಗೆ ಸಿಗೋದಿಕ್ಕೆ. ಸೊ ಹಾಗಾಗಿ ಇದು ಸರಿಯಾದ ಸಮಯ ಅಲ್ಲ ಅನ್ನೋ ಮಾತ್ರಕ್ಕೆ ಅದು ನಿಮಗೆ ಸಿಗದೇ ಇಲ್ಲ ಅಂತಲ್ಲ. ಒಂದೊಳ್ಳೆ ಸಮಯ ಬಂದ್ಮೇಲೆ ಒಂದು ಡಿವೈನ್ ಟೈಮಿಂಗ್ ಇದೆ, ಆ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಎಲ್ಲವೂ ಕೂಡ ನೀವು ಅನ್ಕೊಂಡಿದ್ದು ವಿಶಸ್ ಫುಲ್ಫಿಲ್ ಆಗತ್ತೆ. ನೀವೇನ್ ಅನ್ಕೊಳ್ತಾ ಇದ್ರು ಎಲ್ಲವೂ ಕೂಡ ಈಡೇರತ್ತೆ ಅಂತ ಹೇಳ್ತಾ God bless you and take care guys. ಯಾರೆಲ್ಲ ಸ್ಟಾರ್ ಕಾರ್ಡ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಸೊ ಫಸ್ಟ್ ಲವ್ ನೋಟ್ಸ್ ನ ಓಪನ್ ಮಾಡೋಣ. Okay, <clears throat> sorry guys. So first message, I miss you lots ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನ ನಿಮ್ಮ ಪಾರ್ಟ್ನರ್ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನ ಅತಿಯಾಗಿ ಪ್ರೀತಿ ಮಾಡಿದ್ದಾರೆ, ಲವ್ ಮಾಡಿದ್ದಾರೆ, ಕೇರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮಿಂದ ದೂರ ಇರೋದಿಕ್ ಆಗ್ತಾ ಇಲ್ಲ, ನಿಮ್ಮನ್ನ ಮರೆಯೋದಿಕ್ ಆಗ್ತಾ ಇಲ್ಲ, ನಿಮ್ಮನ್ನ ಜಾಸ್ತಿ ನಿಮ್ಮ ಹತ್ರ ಇರೋದಿಕ್ ಆಗ್ತಾ ಇಲ್ಲ. ಈ ತರದ್ ಎಲ್ಲವೂ ಕೂಡ ನಿಮ್ಮ ವ್ಯಕ್ತಿಗೆ ಕಾಡ್ತಾ ಇರ್ಬೋದು. ಮೇ ಬಿ ಅವರು ಬ್ಯುಸಿ ಇದ್ದಾರೆ ಅಥವಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾನು ನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಮಿಸ್ you lots ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಫಸ್ಟ್ ಮೆಸೇಜ್ ಓಪನ್ ಆಗಿದೆ. Okay, so second message, I am scared of losing you ಅಂತ ಬರ್ತಾ ಇದೆ. ನಿನ್ನ ಕಳ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ಅಂಡ್ ನೀನು ಎಲ್ಲಿ ನನ್ನ ಬಿಟ್ಟು ಹೋಗ್ತೀಯಾ, ನೀನು ನನ್ನ ಲೈಫಲ್ಲಿ ಎಲ್ಲಿ ಸಪ್ರೇಟ್ ಆಗ್ತೀಯಾ ಅನ್ನೋ ಒಂದು ಭಯ ನಂಗೆ ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ಪರ್ಸನ್ಗೆ ನೀವೆಲ್ಲಿ ಬಿಟ್ಟು ಹೋಗ್ತೀರಾ, ನೀವ್ ನಮ್ಮಿಬ್ರು ಸಪ್ರೇಷನ್ ಎಲ್ಲ ಆಗ್ಬಿಡುತ್ತೆ, ಎಲ್ಲಿ ನಮ್ಮಿಬ್ರು ಮಧ್ಯ ಬ್ರೇಕಪ್ ಆಗ್ಬಿಡುತ್ತೆ ಅನ್ನೋದು ಎಲ್ಲವೂ ಕೂಡ ನಿಮ್ಮ ವ್ಯಕ್ತಿಗೆ ಬೇಜಾರಾಗ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಅವ್ರಿಗೆ ತುಂಬಾನೇ ಭಯನೂ ಕೂಡ ಇದೆ. Okay, so next, You are my person ಅಂತ ಬರ್ತಾ ಇದೆ. ಯಾರೇನೇ ಹೇಳಲಿ ಅವರ ಲೈಫಲ್ಲಿ ನೀವಿದ್ರೆ ಸಾಕು, ಇವರೇ ನನ್ನ ವ್ಯಕ್ತಿ ಅಂತ ಅವರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಇವ್ರನ್ನೇ ನನ್ನ ಮದ್ವೆ ಆಗ್ಬೇಕು, ಇವರೇ ನನ್ನ ಲೈಫ್ ಪಾರ್ಟ್ನರ್ ಆಗ್ಬೇಕು, ಇವರೇ ನನ್ನ ಲವರ್, ಇವರೇ ನನ್ನ ಹಸ್ಬೆಂಡ್, ಇವರೇ ನನ್ನ ವೈಫ್ ಅಂತ ಅವ್ರು ಆಲ್ರೆಡಿ ಆ ಒಂದು ವ್ಯಕ್ತಿ ಅವರ ಮೈಂಡ್ಗೆ ಹೇಳ್ಬಿಟ್ಟಿದ್ದಾರೆ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ನೀನೇ ನನ್ನ ಪರ್ಸನ್, ನೀನೇ ನನ್ನ ವ್ಯಕ್ತಿ, ಎಲ್ಲವೂ ಕೂಡ ನೀನೇ ನನ್ನ ಜೀವನದಲ್ಲಿ ಅಂತ. Okay, so next, I fear you will never forgive me. ನನಗೆ ತುಂಬಾನೇ ಭಯ ಇದೆ ನೀನು ನನ್ನ ಕ್ಷಮಿಸೋದಿಲ್ಲ ಅಂತ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ತುಂಬಾ ಭಯ ಇದೆ, ಅವರು ಕ್ಷಮೆ ಕೊಡಲ್ಲ ನೀವು ಅಂತ. ಸೊ ತುಂಬಾ ನಿಮ್ಗೆ ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ, ಅವಮಾನಗಳು ಮಾಡಿದ್ದಾರೆ, ಅದೆಲ್ಲಾನು ಕೂಡ ಮರ್ತು ಅವ್ರು ಅದನ್ನ ಕ್ಷಮಿಸ್ತಾರ ನನ್ನನ್ನ ಅನ್ನೋ ಒಂದು ಕ್ವಶನ್ ಮಾರ್ಕ್ ನಿಮ್ಮ ವ್ಯಕ್ತಿಗೆ ಕಾಡ್ತಾ ಇದೆ. Okay, so next, my silence is just another word for my pain ಅಂತ ಬರ್ತಾ ಇದೆ. ಸೊ ನನ್ನ ಮೌನನೇ ನನಗೆ ನನ್ನ ನೋವಿಗೆ ಒಂದು ಅನದರ್ ವರ್ಡ್. ನನ್ನ ಒಂದು ಪೇನ್ ಇವತ್ತೇನಿದೆ, ನನಗೇನು ಪೇನ್ ಇಲ್ಲ ಅಂತಲ್ಲ, ನನಗೇನು ನೋವಿಲ್ಲ ಅಂತಲ್ಲ, ನಿನ್ನ ಕಳ್ಕೊಂಡಿರೋದು ನನ್ನ ಮೌನನೇ ನನ್ನ ಒಂದು ಪೇನ್ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಯಾರ ಜೊತೆನೂ ಮಾತಾಡಲ್ಲ, ಯಾರ ಜೊತೆನೂ ಬೆರೀತಾ ಇಲ್ಲ, ನಾನು ಏಕಾಂಗಿ ಆಗ್ತಾ ಇದ್ದೀನಿ, ಡಿಪ್ರೆಷನಲ್ಲಿ ಇದ್ದೀನಿ, ನಾನು ಬೇಜಾರಲ್ಲಿ ಇದ್ದೀನಿ. ಸೊ ನನ್ನ ಒಂದು ನೋವು ನನಗೂ ಕೂಡ ಇದೆ, ನಾನು ಮೌನವಾಗಿದ್ದೀನಿ ಅಂತ ಅಂದ್ರೆ ನನ್ನ ಒಳಗಡೆ ತುಂಬಾನೇ ಹೇಳ್ಕೊಳಕ್ಕಾಗದೇ ಇರೋಷ್ಟು ನೋವು, ಪೇನ್ ನನಗೆ ಇದೆ. Okay, so next, I have got a perfect heart because you are inside ಅಂತ ಬರ್ತಾ ಇದೆ. ಸೊ ನನ್ನ ಒಂದು ಜೀವನದಲ್ಲಿ ಒಂದು ಪರ್ಫೆಕ್ಟ್ ಆದಂತ ಹೃದಯ ಸಿಕ್ಕಿದೆ ನನಗೆ. ಯಾಕಂತ ಅಂದ್ರೆ ನನ್ನ ಒಂದು ಜೀವನದಲ್ಲಿ ನನ್ನ ಮನಸಾರೆ ನಾನು ನಿನ್ನ ಪ್ರೀತಿ ಮಾಡಿದ್ದೀನಿ, ನೀನು ನನ್ನ ಮನಸ್ಸಲ್ಲಿ ಇರುವಾಗ ನನ್ನ ಹೃದಯ ಯಾವುದೇ ಕಾರಣಕ್ಕೂ ತಪ್ಪು ದಾರಿ ಇಳಿಯೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಒಂದು ಹೃದಯ ಪರ್ಫೆಕ್ಟ್ ಆಗಿದೆ, ನನಗೆ ಪರ್ಫೆಕ್ಟ್ ಆದಂತ ಹೃದಯ ಸಿಕ್ಕಿದೆ ಅಂತ ಹೇಳಿ ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, so last and final message. When we first met, I honestly had no idea that you would be so important ಅಂತ ಬರ್ತಾ ಇದೆ. ನಿನ್ನನ್ನ ನಾನು ಮೊದಲನೇ ಬಾರಿಗೆ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ನನಗೆ ಆನೆಸ್ಟ್ಲಿ ನನಗೆ ಯಾವುದೇ ರೀತಿಯ ಐಡಿಯಾ ಇರಲಿಲ್ಲ ನೀನು ನನ್ನ ಜೀವನದಲ್ಲಿ ಇಷ್ಟೆಲ್ಲ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತೀಯಾ ಅಂತ. So that you would be so important ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಅವರ ಜೀವನದಲ್ಲಿ ಯಾರಾದ್ರೂ ಒಂದು ಇಂಪಾರ್ಟೆಂಟ್ ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ನೀವು ಮಾತ್ರ. ಓಕೆ, ಸೊ ಇವಾಗ ನೋಡೋಣ ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಿಚುಯೇಷನ್ಗೆ, ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಸಂಬಂಧಕ್ಕೆ, ನಿಮ್ಮ ಪ್ರೀತಿಗೆ, ರಿಲೇಶನ್ಶಿಪ್ಗೆ ಏನ್ ಗೈಡೆನ್ಸ್ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಒಂದು ಏಂಜಲ್ಸ್ ಅಂತ. There is something better. Okay, ಕಾಂಪ್ರಮೈಸ್ ಮತ್ತೆ there is something better ಅಂತ ಬರ್ತಾ ಇದೆ. ಸೊ ಕಾಂಪ್ರಮೈಸ್ ಅಂತ ಹೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ಒಂದು ಕನೆಕ್ಷನ್ ಅಲ್ಲಿ ನೀವು ಕಾಂಪ್ರಮೈಸ್ ಆಗ್ಬೇಕಾಗಿದೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಗೆ ಬೇಕು, ಈ ಒಂದು ಪ್ರೀತಿನ ನೀವು ಉಳಿಸ್ಕೊಳ್ಬೇಕು ಅಂತ ಅಂದ್ರೆ ಕಾಂಪ್ರಮೈಸ್ ಆಗ್ಬೇಕು. ಕಾಂಪ್ರಮೈಸ್ ಅಂದಿದ ತಕ್ಷಣ ಎಲ್ಲವೂ ಕೂಡ ಅವ್ರು ಏನ್ ಮಾಡಿದ್ದೇ ಸರಿ ಅಂತ ಒಪ್ಕೊಳ್ಳೋದಲ್ಲ. ಸೊ ಅವ್ರನ್ನ ಕ್ಷಮಿಸಿ, ಒಂದು ಸತಿ ಕ್ಷಮಿಸಿ ಬಿಟ್ಬಿಡಿ, ಅವರು ಅದನ್ನ ತಪ್ಪನ್ನ ತಿದ್ಕೊಳ್ತಾರೆ ಅನ್ನೋ ಒಂದು ರೀತಿನಲ್ಲಿ ಕಾಂಪ್ರಮೈಸ್ ಆಗಿ ಇವಾಗ ಅಂತ ಹೇಳ್ತಾ ಇದಾರೆ. ಸೊ ಅವ್ರಿಗೆ ನೀವು ಒಂದ್ಸತಿ ಕ್ಷಮೆ ಕೊಟ್ಟು ಫರ್ಗಿವ್ ಮಾಡಿ ಅವರ ಒಂದು ವ್ಯಕ್ತಿನ ನೀವು ಸರಿ ದಾರಿಗೆ ಕರ್ಕೊಂಡ್ ಬಂದ್ರೆ ಡೆಫಿನೆಟ್ಲಿ ಅವ್ರು ಬದಲಾಗ್ಬೋದು. ಸೊ ಕಾಂಪ್ರಮೈಸ್ ಆಗಿ, ಫಸ್ಟ್ ಕಾಂಪ್ರಮೈಸ್ ಆಗಿ ಅಂತ ಹೇಳ್ತಾ ಇದಾರೆ. There is something better. So ಎಲ್ಲೋ ಒಂದು ಕಡೆ ನೀವು ತುಂಬಾನೇ ವೇಟ್ ಮಾಡ್ತಾ ಇದ್ರೆ ನನ್ನ ಲೈಫಲ್ಲಿ ಒಂದು ಒಳ್ಳೆ ದಿನಗಳು ಅಟ್ರಾಕ್ಟ್ ಆಗಬೇಕು ಅಂತ. ಸೊ ಡೆಫಿನೆಟ್ಲಿ ನಿಮ್ಮ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೆ ದಿನಗಳು, ಒಂದು ಬೆಟರ್ ಆದಂತ ಒಂದು ದಿನಗಳು ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಆಗೇ ಆಗತ್ತೆ ಅಂತ ಹೇಳ್ತಾ, God bless you and take care, guys.